Welcome to Sakkarenadu Kempa YouTube channel. ಇವತ್ತು ನಮ್ಮೂರ ದೇವಸ್ಥಾನ ಉದ್ಘಾಟನೆ ವಿಶೇಷ ಪ್ರಯುಕ್ತವಾಗಿ ಯಾರ್ಯಾರೆಲ್ಲ ಬರ್ತಾರೆ, ಏನೇನೆಲ್ಲ ಇರುತ್ತೆ, ಎಷ್ಟು ಸಾವಿರ ಭಕ್ತಾದಿಗಳಿಗೆ ಅಡುಗೆನ ಮಾಡಿಸ್ತಾ ಇದ್ದಾರೆ, ಪ್ರತಿ ಒಂದು ಕೂಡ ಈ ವಿಡಿಯೋ ಮುಖಾಂತರ ಈ ಬ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಯಾವ್ಯಾವ ಥರ ಎಲ್ಲ ವಿಶೇಷತೆ ಇರುತ್ತೆ ಅಂತ ಅಂದ್ಬಿಟ್ಟು. ಧನ್ಯವಾದಗಳು. ಏಕೆಂತಂದರೆ ಅಲ್ಲೆಲ್ಲ ವಾಯ್ಸ್ ಕೊಡೋಕ್ಕಾಗಲ್ಲ ಅನ್ಕೋತೀನಿ. ವಾಯ್ಸ್ ಕೊಡಬೇಕು, ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡಬೇಕಾಯ್ತದೆ ಅಲ್ಲೆಲ್ಲ, ಯಾಕೆಂದರೆ ಸೌಂಡ್ ಇರುತ್ತೆ. ಅಲ್ಲಿ ಹೋಮ ಏನೋ ನಡೀತೈತೆ, ಅದು ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ, ಅದರಿಂದ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡಬೇಕಾಗುತ್ತೆ. ಯಾಕೆಂತಂದರೆ ಕ್ರೌಡು ಇದ್ದಾಗ ಅಲ್ಲಿ ಮಾಮೂಲಿ ನಾವೇನೇ ಮಾತಾಡಿದ್ರು ಕೇಳಿಸಲ್ಲ, ಸ್ಪೀಕರು ಯಾವುದೋ ವ್ಯವಸ್ಥೆ ಇರಲ್ವಲ್ಲ, ಅದರಿಂದ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡಬೇಕಾಗುತ್ತೇನೋ. ಖಂಡಿತ ಅದರ ಸಂಪೂರ್ಣವಾಗಿ ನಮ್ಮೂರ ಬನಂತಮ್ಮನ ದೇವಸ್ಥಾನ ಉದ್ಘಾಟನೆಯ ವಿಶೇಷ ಬ್ಲಾಗ್ ಇದು. ದಯವಿಟ್ಟು ಪೂರ್ತಿ ನೋಡಿ, ಖಂಡಿತ ಎಲ್ಲ ಮಾಹಿತಿನೂ ತಿಳಿಸ್ಕೊಡ್ತೀನಿ. ಬಂಗಾರೆ ಫುಲ್ ಮಿಂಚಿಂಗು ಗೋವಾ ಬಟ್ಟೆ ಚಿನ್ನಮರಿ. ಹಾಂ, ಗೋವಾ ಬಟ್ಟೆ ಯಾಕಂದದೆ ಹೇಳವ, ಅದೇನೋ ಹೇಳ್ತೀಯಲ್ಲ ನೀನು, ಹೇಳವ ಅದೇನೋ ಹೇಳ್ತೀಯಲ್ಲ, ಹೇಳವ ನೀನು, ಹೇಳಿಕ್ಕಿಲ್ವಾ? ಹಾಂ, ನಾಚ್ಕತ್ತದ ಇದು. ಹ್ಞೂ ಬಾ, ನಾಷ್ಟಕ್ಕೆ ಹೋಗದ? ನಾಷ್ಟ ಈಗ ನಾಷ್ಟ ಅಲ್ಲಿ ನಾಷ್ಟ ಕೊಡ್ತವ್ರೆ, ನಾಷ್ಟಕ್ಕೆ ಹೋಗದ? ನೈಟೆಲ್ಲ ಕೊಟ್ಟಿದ್ರು ಪೂರ್ತಿ ಅಲ್ಕ. ಹಾಂ ಹಾಂ ಆಯಿತು, ಬಂದೆ ಇರು. ಹಾಂ, ಐಸ್ ಕ್ರೀಮ್ನವರು ಕೂಡ ಬಂದ್ಬಿಟ್ಟವ್ರೆ, ಎಲ್ಲ ಆಲೇ ನಾಷ್ಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಒಂದು ಐದಾರು ನಮ್ಮಂತೂ ಮಾತಾಡ್ಸಿಕ್ಕಿಲ್ಲ ಬಿಡಿವ್ರು.
ಹಾಂ, ಯಾರ ಹಂಗೇನಿಲ್ಲ, ಮಾತಾಡಪ್ಪ, ಇದು ಲಾಕ್ಸು, ನೀನು ಎಷ್ಟೋ ಥರ ಮಾತಾಡ್ಬೋದು. ಹಾಂ ಹಾಂ
ನಮ್ಮ ಕೆಂಪಣ್ಣ ನಿಂತಾರಣ.
ದೇವರು ಆಯುಷ್ಯ ಆರೋಗ್ಯ ಕೊಳ್ಳಿ ನಮ್ಮ ಕೆಂಪಣ್ಣವ್ರಿಗೆ.
ಹಾಂ, okay, thank you thank you. Next ಅಲ್ಲಿ ಪೂಜೆ ಕಾರ್ಯಕ್ರಮ ತೋರ್ತೀನಿ. ಈಗ ನಾಷ್ಟ ನಾಷ್ಟ ಮಾಡ್ಕೊಬರಮ್ಮ, ಆಮೇಲೆ ಪೂಜೆದೆಲ್ಲ ತೋರಮ್ಮ.
ಒಂದು ಆರು. ನಡ್ರಿ. ಒಂದು ಆರು ಕಾರಣ
ಹಾಂ, ಇಲ್ಲೇ ಊಟ ಕೊಡ್ತಾ ಇರುವಂಥದ್ದು, ಊಟದ ವ್ಯವಸ್ಥೆ ಇಲ್ಲೇ ಮಾಡಿರೋದು. ಹಾಂ, ಎಲ್ಲರನ್ನೂ ಹಿಡಿತಾನೆ ಕಣ, ಎಲ್ಲರನ್ನೂ ಹಿಡಿತಾನೆ ಎಲ್ಲ ಎಲ್ಲ.
ಅಲ್ಲಿ ಅಲ್ಲಿ ನಮ್ಮ ಹಿರಿ ಮೊಸರವರು ಬರಪ್ಪ ಬಾಲೆ.
ಹಾಂ ಹಾಂ ಹಾಂ, ಬತ್ತಾವನೆ ಬ್ಲಾಗ್.
ಇನ್ನೊಬ್ಬೆಲ್ಲ.
ಯಾರೋ ಅವನ ಅವ್ರ ಹತ್ತಿರ ಜೊತೆ ಬಂದ, ಎತ್ತಾಗೋದ್ನ ಕಾಣೆ, ನೋಡ್ತೀನಿ. ಇಲ್ಲೇ ನಾಷ್ಟ ಮಾಡ್ತಾ ಇರಬೇಕು. ಊಟದ ವ್ಯವಸ್ಥೆ, ಮೈದಾನ ಎಲ್ಲ ಚೆನ್ನಾಗೈತೆ. ಮಧ್ಯಾಹ್ನಕ್ಕೆ ಒಂದು ದೊಡ್ಡ ಮಟ್ಟ ಎಲ್ಲ. ಹಾಂ, ಬತಾನೆ ಬತಾನೆ ಬತಾನೆ, ಅದಕ್ಕೆ ಹಿಂಗೆ ಹಿಡ್ಕೊ ಬತಾನೆ, ಯಾಕೆಂದ್ರೆ ರೀಲ್ಸ್ ಮಾಡೋಕ್ಕಾಯ್ಕಿಲ್ವಲ್ಲ, ಲಾಕ್ಸು ಬ್ಲಾಕ್ಸಲ್ಲಿ ಎಲ್ಲರನ್ನ ಹಾಕ್ಬೋದು ಅಂತ. ಎತ್ತಾಗೋದ? ಹಾಂ, ಏನಪ್ಪ ಕುಳ್ಳ?
ಕುಳ್ಳ ಕುಳ್ಳ ತಮ್ಮ ಜಕ್ಕಳೆ ಸೈಟು ಟ್ರಾಕ್ಟರ್ ತಗೊಂಡಾನ ನಿನ್ನೆ ಕಳ್ದ.
ಹಾಂ ಹಾಂ, ಟ್ರಾಕ್ಟ್ರಾ?
ಹಾ, ಕುಳ್ಳ ಕುಳ್ಳ ಹೊಸದ್ ಮಾಡಿದಲ್ಲ.
ಮಾಮೂಲಿ ಟ್ರಾಕ್ಟ್ರು JCB ಎಲ್ಲ ತಗೋತಾರೆ. ಹಾಂ ಹಾಂ, ಆಯ್ತು. ಹಾಂ, ಓ ಓ ನೀನಾ?
ಗಾಡಿ ಹಾ, ಮಧ್ಯಾಹ್ನಕ್ಕೆ ಪೈಸಾ ಕಜ್ಜಾಯ ಬಾಳೆಹಣ್ಣು, ಅದು ಸೇರ್ಸ್ಕೊ, ಕಜ್ಜಾಯ ಬಾಳೆಹಣ್ಣು ಪೈಸಾ.
ಪೈಸಾ ಮಧ್ಯಾಹ್ನ ಕಲ್ಬಣ. ಹಾಂ, ಇದು ಮಧ್ಯಾಹ್ನಕ್ಕೆ ಕಜ್ಜಾಯ ಕಜ್ಜಾಯ ಇಲ್ಲ, ಮಧ್ಯಾಹ್ನ ಊಟ ಕೊಡುವಾಗ ಹೇಳ್ತೀನಿ ಅದನ್ನೆಲ್ಲನೇ, ಊಟ ಕೊಡುವಾಗ.
12 ಗಂಟೆ ಹೊತ್ತಿಗೆ ಊಟಕ್ಕೆ ಬಂದ್ಬಿಡಿ, ಪಡ ಪಡ ಅಂತ ಹಾಕು ಸುಮ್ಮನೆ.
ಆಯ್, ನೆನ್ನೆನೆ ಯಾಕೇನೆ?
ಹೊಸ ಟ್ರ್ಯಾಕ್ಟರ್ ತಗೊಂಡವನೆ, ಆಲೆ ಹೇಳ್ದೆ, ಆಲೆ ಇದು ಮಾಡಿದೆ.
ಹ್ಞೂ, ನೆನ್ನೆನೆ ಹೇಳಿವ್ನೆ.
ಏಯ್ ಎಲ್ಲ ಮಾರ್ಚ್ ಹೇಳಿದ್ರೆ ಆಲೆ. ಆ ಕುಳ್ಳ ಟ್ರ್ಯಾಕ್ಟರ್ ತಗೊಂಡಾನೆ, ಅದನ್ನ ಸೇರ್ಸ್ಕೊ.
ಹಾಂ ಹಾಂ,
ಅಡಿಗೆ ಕೆಲಸ ಮಾಡ್ಕೊಂಡು 10 ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ ತಗೊಂಡ ಅಂತ ಮಾಡ್ಕೋ.
ಆಯ್ತು ಆಯ್ತು ಆಯ್ತು.
ಜಕ್ಕಳ್ಳಿ ಆರ್ ಸೈಟ್ ಅಂತ ಮಾಡು. ಕುಳ್ಳ ಕುಳ್ಳ
ಜಕ್ನಳ್ಳಿಲಿ 6 ಸೈಟು. ಹಾಂ
ಅಲ್ಲೇ ಕುಳೆಗೌಡ್ರು.
<laughs> ಇದು ಮಧ್ಯಾಹ್ನದ
ಮಧ್ಯಾಹ್ನ ಬದನೆಕಾಯಿ ತಗಣಿಕಾಯಿ ಹಾಕೊಡು ಅಂತ ಮಾಡು.
ಬದನೆಕಾಯಿ ತಗಣಿಕಾಳು ಕೂಟು ಮಧ್ಯಾಹ್ನಕ್ಕೆ ರೆಡಿ ಆಗ್ತೈತೆ ಈಗಲೇ.
ಸಾಂಬಾರು.
ನಮ್ಮೂರು ಬಾಯ್ಸ್ ಎಲ್ಲ ಎಲ್ಲ ಒಂದೇ ಥರ ಟೀ ಶರ್ಟ್ ಹೊಲ್ಸ್ಕೊಬಿಟ್ಟವ್ರೆ, ನನಗೆ ಹೊಲ್ಸಿಲ್ಲ. ಹಾಂ, ಎಲ್ಲ ನೋಡಿ, ಎಲ್ಲ ಒಂದೇ ಥರ ಹಂಗೆ ಮಿಂಚ್ತಾವ್ರೆ ನಮ್ಮೂರು ಬಾಯ್ಸ್ ಎಲ್ಲ. ಹಾಂ, ಎಲ್ಲ ಎಲ್ಲ ಊಟ ಎಲ್ಲಿ ಮಾಡ್ತಾ ಇದಾರಲ್ಲ?
ಅಣ್ಣ, ನಾವು ತಮಟೆ ತಂಡ ಇಲ್ಲಿ ಸ್ವಲ್ಪ ನಮ್ಮ ಹಿಡೀರಿ.
ಹಾಂ ಹಾಂ, ಆಯಿತು ಆಯ್ತು ಆಯ್ತು, ಹಿಡಿತಾವನಿ ಆಗಲೇ ಮಾಡೋದ್ನಲ್ಲ. ಹಾಂ ಆಯ್, ಹಾಂ ಹಿಡ್ದೆ ಬಿಡು ನೀನು, ಹತ್ರದಿಂದ ಜೂಮ್ ಹಾಕಿಡ್ದೇನಿ.
ಇಲ್ಲಿ ಇಲ್ಲಿ ಇವರು ಮೇನ್ ಅಧಿಕಾರಿ ತಮಟೆರು ಇಡ್ರಿ.
ಇವರಾ? ಹಾಂ, ಮೇನ್ ಅಧಿಕಾರಿ.
ಕೊಡಿ ಒಂದ್ ಸ್ವಲ್ಪ ಎದ್ಗತ್ತೀರಿ.
ಬಿಡಿ ಬಿಡಿ, ಪರವಾಗಿಲ್ಲ, ಅವನು ಅಳ್ತಾನೆ.
ಇಲ್ಲ, ಪರವಾಗಿಲ್ಲ, ಇಷ್ಟ ಏನೋ.
ಹ್ಞೂ, ಎಲ್ಲೋದ್ರು? ಓ ಬತಾನೆ ಬತಾನೆ, ಬಂದೆ, ಅಳ್ತಾನೆ ಅಳ್ತಾನೆ ಅಳ್ತಾನೆ.
ಕೊಟ್ಬಿಡು, ಹಿಡಿದು ಬಿಡು ಅವ್ರ.
ಬಾಲ ನೀನುವೇ ಅವ್ರ ಯಜಮಾನ್ರು ಅಂತ ಹೇಳ್ತೇನೆ.
ನಾನು ಬರ್ತೀನಿ ಇಲ್ಲ.
ಹಾಂ, ಇವ್ರ ಯಜಮಾನ್ರು, ಇವರು ಹಿರೇಗೌಡ್ರು ಅಂತ.
ಇವ್ರೇ ಯಜಮಾನ್ರು,
ಹಾಂ, ನಮ್ಮೂರಲ್ಲಿ ಹೈಯೆಸ್ಟಾಗಿ ಮನೆ ಕಟ್ಟಿರೋದು ಇವನಿಯ.
ಇವ್ರೇ ಅಂತೆ.
ಹಾಂ, ಇವನ್ ಮನೆ ಮಟ್ಟಕ್ಕೆ ನಾವು ಯಾರೋ ಮನೆ ಕಟ್ಟಕ್ಕೆ ಆಯ್ಕಿಲ್ಲ ನಮ್ಮೂರಲ್ಲಿ ಯಾರುವೆ. ಇನ್ನು ಅದರಿಂದ ಮೇಕ್ ಕಟ್ಬೇಕಾಯ್ತದ ಅಷ್ಟೇ. ಹಾಂ ಹಾಂ ಹಾಂ, ಹಿಡ್ದೆ ಹಿಡ್ದೆ ಬಿಡೋಣ, ಹಿಡ್ದೆ ಬಿಡೋಣ.
ಇಲ್ಲೇ ಕೆಂಪಣ್ಣರ ಇವ್ರು ಇವ್ರು ಇವ್ರ ಮೇನು.
ಸರಿ ಆಯಿತು, ಮಾಡಿ, ನಾವು ಊಟ ಮಾಡಬೇಕು. ಎಲ್ಲೋದ್ಲ ಮಾಡಬೇಕು ಎಲ್ಲ. ಈ ಬೈದ ಸವಿತಾ ಎಲ್ಲಿದ್ದೋ? ಅಲ್ಲವಳೆ ಕಲ, ಅಲ್ಲವ್ರೆ ಬೈಲ. ಹಾಂ, ಏ ಇದು ಲಾಕ್ಸು ಮಗ, ರೀಲ್ಸ್ ಮಾಡೋಕ್ಕಾಗಲ್ಲ. ರೀಲ್ಸ್ ಏನಿದ್ರು ಹಿಂಗೆ ಮಾಡೋದು. ಹಾಂ, ಯಾವ್ದಾ ಮನೆಯ?
ಇದೊಂದು
ಅಯ್ಯೋ, ಇವಾಗ ಸ್ಟಾರ್ಟ್ ಆಯ್ತಲ್ಲ, ಇವಾಗ ಸ್ಟಾರ್ಟ್ ಆಯ್ತು. ನಮ್ಮೂರಿಗೆ ತುಂಬ ಎತ್ತರದಲ್ಲಿರುವಂಥ ಮನೆ. ಇದರಿಂದ ಮೇಕ್ ಕಟ್ಟಿದ್ರು ಮಾತ್ರ ಇವನ್ ಮನೆ ಮೀರ್ಸಕ್ಕಾಗೋದು, ಇಲ್ಲಾಂದ್ರೆ ಯಾರು ಮೀರ್ಸಕ್ ಆಯ್ಕಿಲ್ಲ. ಇವನೇ ಓನರು, ಬೆಂಗಳೂರಲ್ಲಿ ಇರೋದು, ಒಳ್ಳೆ ದುಡ್ಡು ಮಾಡ್ತಾವನ್, ತರಕಾರಿ ಮಾರ್ಕಂದೆ. ಯಾವ್ಯಾರಿಲ್ಲ?
ಯಾಚನಹಳ್ಳಿ.
ಯಾಚನಹಳ್ಳಿ. ಹಾಂ ಬಿಡ, ಆಯ್ತು, ಹಿಡ್ದೆ ಬಿಡ್ಲ, ಆಯಿತು. ಒಳ್ಳೆ ಸಾಂಬಾರು, ಒಳ್ಳೆ ಕೂಟು. ರಾತ್ರಿ ಅನ್ನ ಸಾಂಬಾರು ಮತ್ತು ರೈಸ್ ಭಾತು ಈ ಥರದ ಮಾಡಿದರು. ಪ್ರತಿ ಗ್ರಾಮಸ್ಥರಿಗಾಗಿರ್ಬೋದು, ಭಕ್ತಾದಿಗಳಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ. ಇವಾಗ ಪೊಂಗಲ್ ಮಾಡೋರೆ. ಮಧ್ಯಾಹ್ನಕ್ಕೆ ಏನೇನೆಲ್ಲ ವಿಶೇಷವಾದ ಅಡುಗೆ ಊಟನ ಮಾಡಿಸ್ತಾ ಇದಾರೆ ಅಂತ ಅಂದ್ಬಿಟ್ಟು ತಿಳಿಸ್ತೀನಿ. ಪೊಂಗಲ್ಲು ಖಾಲಿಯಾಗಿರ್ಬೇಕೇನೋ ಮೋಸ್ಟ್ಲಿ, ರೈಸ್ ಭಾತ್ ಹಾಕ ಬರ್ತಾವ್ರೆ. ನಾನು ಪೊಂಗಲ್ಲು ಅಂತ ಹೇಳ್ಬಿಟ್ಟಿದ್ನಲ್ಲ, ಅದಕ್ಕೋಸ್ಕರ ರೈಸ್ ಭಾತ್ ಹಾಕ ಬರ್ತಾವ್ರೆ. ಎಲ್ಲ ಟೀಮೆಲ್ಲ ಮಾಮೂಲಿ ಬಿಸ್ಲರಿ ವಾಟ್ರ್ ಪ್ರತಿಯೊಬ್ಬರಿಗೂ, ರಾತ್ರಿನೂ ಈಗಲೂ ಮತ್ತು ಮಧ್ಯಾಹ್ನಕ್ಕೂ ಪ್ರತಿಯೊಬ್ಬರಿಗೂ ಕೂಡ ಬಿಸ್ಲರಿ ವಾಟ್ರು, ಊಟದ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಫೈನಲ್ ಆಗಿ ನಾಷ್ಟ ಆಯಿತು. ನೀನು ತಿಂದಪ್ಪ ಹೊಟ್ಟೆ ತುಂಬ? ತಿನ್ನಿಲ್ವಾ? ಮಕ್ಕ ತಿಂದಿಲ್ವಂತೆ, ಹೊಟ್ಟೆ ತುಂಬ ತಿಂದಿಲ್ವಂತೀವನು. ಅಲ್ಲಿ ಈಗ ದೇವಸ್ಥಾನದ ಹತ್ರ ವಿಡಿಯೋ ಹಿಡಿ, ಇನ್ನೂ ಅದೇನೇನೋ ಕೆಲಸ ಹೇಳ್ತಾರೆ, ಅದೇನೋ ಹೋಗು ಕೊಬ್ಬರಿಕಾಯಿ ತಗೋಬಾ, ಅದು ತಗೋಬಾ, ಇದು ತಗೋಬಾ ಅಂತ ಕೆಲಸ ಹೇಳ್ತಾವ್ರೆ ನೋಡೋಣ.
ಸ್ವಾಹಾ. ಆಸತ್ತೇನ ವರ್ಧಮಾನಾರವೇಶಗನ್ನಮೃತಂ ಪ್ರತ್ಯಂಗೈರಣ್ಯಯೇನ ಸವಿತಾರತೇನ ದೇವೋ ಯಾತಿ ಭುವನಾನಿ ಸ್ವಾಹಾ. ಅಸ್ಮಿನ್ ಪ್ರಣಯಾಮಾಪ್ಯಾಯ ಸಮೇ ವಿಶ್ವರಸೋಪರಿತ್ನಿಯಂ ಭವಾವಾಚಿತ ಸಂಗತೆ ಸ್ವಾಹಾ. ಆಪ್ಯಾಯ ಸಮೇ ವಿಶ್ವರಸೋಪರಿತ್ನಿಯಂ ಭವಾವಾಚಿತ ಸಂಗತೆ ಸ್ವಾಹಾ. ಓಂ ಮಧುವಾತಾರುತಾಯತೆ ಮಧುಕ್ಷರಂತಿ ಸಿಂಧವಃ ಮಾತೇನಸ್ತ ಸಂತೋಷ ಶಿವೋಭಿನಸ್ತಮತೋಷ ಶಿವಭುವಾನೋ ಭಾಗ್ಯಭವಂ ಪ್ರದಾ ಮಧುದೇನಸ್ತು ಸ್ವಾಹ ಮಧುವಾತಾಗತಾಯತೋ ಮಧುಕ್ಷರಂತಿ ಸಂತಮಹಾಮಾಧೀನಸ್ತವಂತೋ ಜಗೆ ಮಧುರಕ್ಷಮತೋ ಶ್ರೀಮಧುವಾನ್ನೋಪಾರ್थिವಕಂ ಪ್ರದಾಯ ಸ್ವಾಹ.
ಓಕೆ, ಆಯಿತು.
ಪಾದರ್ಪಕ್ಷ ವಿದ್ಯಾಯ ಜನ್ಮನೆ ಸ್ವಾತಂತ್ರ್ಯಾಯ ದಾಸೀತನಾಮೆ ಪಾದಮುಕ್ತಾಯ ವರುಣಾಯ ವಾಯುವೇ ಬೃಹಸ್ಪತಿ ಪ್ರಸೂತಸ್ಥಾನಮುತ್ತತ್ವಸಂಪ್ರದಾಯ ಸ್ವಾಹ. मध्ये ಓಂ ಅಸ್ಮಿನ್ ಎಡನೇತ್ರಯೋಃ ಸೂರ್ಯಾಯ ನಮಃ. ಆತ್ಮಸ್ಯೇವ ಸರ್ವವರ್ತಮಾನೋ ನಿವೇಶಿಕಂ ಪ್ರತ್ಯಂಚ ಹಿರಣ್ಯೇನ ಸವಿತಾರವೇಣ ದೇವೋ ಯಾತಿ ಭುವನಾನಿ ವಿಭಕ್ತಂ.
GRB ತುಪ್ಪನೇ ಬೇಕು ಅಂತ ಅಂದ್ಬಿಟ್ಟು ಎರಡು ಊರು ಓಡಿಸಿದ್ರು. ಈಗ ಕೊಬ್ಬರಿಕಾಯಿ ಎಲ್ಲ ಸುಲ್ಕೋಟೆ. ಈಗ ಅಲ್ಲೇ ಗಾರೆ ಮೇಸ್ತ್ರಿ ಬೇರೆ ಫೋನ್ ಮಾಡ್ತಾವನೆ, ಏನೋ ಕಾಣೆ. ಈಗ ಅಲ್ಲಿ ಹೋಗಿ ಏನು ಎತ್ತ ಅಂತ ವಿಚಾರಿಸ್ಬೇಕು. ಅಲ್ಲಿ ದೇವಸ್ಥಾನತ್ತಕ್ಕೆ ಅದು ಕೊಡು ಇದು ಕೊಡು ಅಂತ ಅವರು ಓಡಾಡಿಸ್ತವ್ರೆ. ಇವರು ಇಲ್ಲಿ ಏನೋ ವರ್ಕ್ ಮಾಡ್ತವ್ರೆ, ಅಲ್ಲಿ ಇಲ್ಲಿ ಬೈಂಡಿಂಗು ಇರಬೇಕು ಅಂತವ್ರೆ, ಅಲ್ಲಿಗೆ ಬೇಕು ಅಂತಾರೆ. ಈಗ ಅವು ತಗೊಬರೋಕೆ 5 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಹೋಗ್ಬೇಕು. ಈಗ ಅತ್ತಾಗೆ ಓಡಾಡೋಣ ಇತ್ತಾಗೆ ಓಡಾಡೋಣ ಅನ್ನುವಂಗೆ ಆಗ್ಬಿಟ್ಟದೆ ಪರಿಸ್ಥಿತಿ. ಬೈಂಡಿಂಗ್ ವೈರು ಅರ್ಧ kg ಮೊಳೆ ತಂದು ಕೊಟ್ಟಾಯಿತು. ಯಾರೋ ಬರ್ತಾ ಇರಬೇಕು ಮೋಸ್ಟ್ಲಿ. ಇಲ್ಲಿ ಎಲ್ಲ ನಿಂತವ್ರೆ, ಬಂದು ನಿಂತವ್ರೆ. ಯಾರು ಅತಿಥಿಗಳು ಯಾರೋ ಬರ್ತಾ ಇದಾರೆ ಈಗ. ಪುಟ್ಟರಾಜಣ್ಣರ ಇಲ್ಲ ದರ್ಶನ್ ಪುಟ್ಟಣ್ಣಯ್ಯನವರು ಬರ್ತಾವ್ರೆ ಈಗ. ಹಾಂ ಹಾಂ ಹೊಡೋ, ಹಾಂ ಹೊಡ, ಆಯ್ತು ಆಯ್ತು, ಹಾಂ ಹಿಡ್ದೆ, ಆಯ್ತು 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 ಆಯ್ತು.
ಖಂಡಿತ ಹಾಕಿ. ಏನು ಗೊತ್ತಾ?
ಮಾವನ್ ಚೆನ್ನಾಗಿ ವಿಡಿಯೋ ಮಾಡಪ್ಪಲ್ಲ.
ಹಾಂ, ಫೈನಲ್ಲು.
ನಮ್ದಿರ್ಲಿಲ್ಲ, ಮಾವನ್ ಮಾಡು.
ಪಡ ಪಡ ರೆಡಿ ಮಾಡಿ, ಲೇಟ್ ಮಾಡಕ್ ಹೋಗ್ಬೇಡಿ.
2 ನಿಮಿಷ ಬಂತ ಜೀವ ಕೊಡ್ಬೇಡ ಅಂತ ಹೇಳಪ್ಪ.
ಇನ್ನೂ ಇಲ್ಲ, ಈಗ ಗುಂಡಿ ತೆಗಿತಾವ್ರ ಬಾಳೆ ನಡಕ.
ಅದೀಗ ಮುಂದೆ ಕೆಳಕರ ಒತ್ತಾಕ ಸಿಮೆಂಟ್ ಗಟ್ಟಿ ಮಾಡ್ತಾರ.
ಇಲ್ಲ ಹಾಕು ಸುಮ್ಮದ ಇಲ್ಲಿ ಎಲ್ಲ ಬರ್ತದ ಕಣ, ಕೆಳಗೆ ಎಲ್ಲ ಬರ್ಬೇಕಲ್ಲ, ಅಲ್ಲೆಲ್ಲ ಕುತ್ಕೊತದ ಅಮುಕ್ತಾಗ ಅಮ್ಕೊಟ್ಟು ತುಂಬಿಸಿದ್ರ.
ಈಗ ಮಧ್ಯಾಹ್ನ ಊಟ ಕೊಡುವಂಥ ಸಿದ್ಧತೆ ಎಲ್ಲ ನಡೀತೈತೆ. ಹುಡುಗರು ಎಲ್ಲ ಚೇರೆಲ್ಲ ನೀಟಾಗಿ ಚೇರೆಲ್ಲ ಹಾಕಿದ್ದಾರೆ. ಈಗ ಊಟ ಕೊಡುವಂಥ ಪ್ರಕ್ರಿಯೆ ಶುರುವಾಗುತ್ತೆ ಈಗ. ಹಾಂ, ನಮ್ಮ ಮಚ್ಚಿ ಅಣ್ತಮ್ಮರು ಎಲ್ಲ. ಹಾಂ,
ಆಫೀಸಲ್ಲಿ
ಲಾಕ್ಸ್ಗೆ ಹಾಕ್ಬಿಡ್ತೀನಿ.
ಲಾಸ್ಟಲ್ಲಿ ಮರ್ತ್ಕೊಬಿಟ್ಟು.
ಹಪ್ಳ ಹಪ್ಳ ಹಿಡಿಯಮ್ಮ.
ನಮ್ಮ ಅಕ್ಕ ನಂಬರ್ ಹಾಕು.
ಹಾಂ ಬಿಡಿ, ಲಾಕ್ಸಲ್ಲಿ ಮಾಮೂಲಿ ಎಲ್ಲ ರೀಲ್ಸಲ್ಲಿ ಎಲ್ಲರನ್ನೂ ಸೇರ್ಸೋಕ್ಕಾಗಲ್ಲ, ಲಾಕ್ಸಲ್ಲಿ ಇರ್ತೀರ ಎಲ್ಲ.
ಹಪ್ಳಕ್ಕೆ
ಇದಪ್ಪು ಹೊಸಕೋಟೆ ಅಡುಗೆ ಟೀಮು ನರಸಿಂಹೇಗೌಡರು.
ನಮ್ಮ ಮಾವರ.
ಹಾಂ, ಒಟ್ಟು ಎಷ್ಟು ಸಾವಿರ ಜನಕ್ಕೆ ಅಡುಗೆ ಅಂತ ಹೇಳಿರೋದು? 3,500 ಜನಕ್ಕೆ. ಹ್ಞೂ, ಅವೆಲ್ಲ ಮಾಹಿತಿ ಸ್ವಲ್ಪ ತಿಳ್ಕೊಂಡ್ರೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡೋಕೆ ಸರಿಯಾಗುತ್ತೆ ನಾನು. ಹಾಂ, ನಗ ಹೊಡಿತಾವ್ರೆ ಅವಕ್ಕ.
ಹೇಳಿ ಚೆನ್ನಾಗೆ.
ಹಾಂ, ಲಾಕ್ಸ್ ಯೂಟ್ಯೂಬ್ ವಿಡಿಯೋ, ಯೂಟ್ಯೂಬ್ ವಿಡಿಯೋಗೆ ಫೇಸ್ ಐಡಿಯಾನಾ? ಹಾಂ, ಆಯ್ತು ಆಯ್ತು, ಏನೇ ಹಿಡ್ಕ ಎಲ್ಲ ಹಾಕ್ತೀನಿ ಕಣ ಒಮ್ಮೆಗೆ. ಹಾಂ, ತಿರುಗಿಸ್ತೀನಿ ಅಣ್ಣ. ಏ ಹಿಡ್ದಿನ ಆಲೆ ವಿಡಿಯೋನೇ ಮಾಡೋಕ್ಕಾಯ್ತದ. ಹಾಂ, ಆಯ್ತು ಆಯ್ತು, ಎಲ್ಲರದ್ದು ಹಾಕಮ್ಮ. ಯಾವ ಕಡೆ ಹೋದ್ರು? ಏ ಮಹಾರಾಜ ನಾಳೆ ಹಾಕಿವ್ನೆ. ಆ ಕಡೆ ಹೋದ್ರಾ?
ಹೆಂಗ್ಸರ್ ಕೂಡ ಬಂದಿಲ್ವಾ?
ಹಾಂ ಹಾಂ
ಡ್ಯಾಡಿ ಬಾತು.
ಹಾಂ,
ಸೋಮಣ್ಣ ಬನ್ನಿ ಊಟ ಮಾಡಿ.
ಓ ಈ ಥರ ಬಾತು. ಹಾಂ ಹಾಂ ಹಾಂ, ಚಂದ, ಈ ಥರ ಬಾತ್ ಚಂದ.
ಚೂರಾಕ
ಎಲ್ಲ ಮದ್ದಿಗೆ ಬಂದ್ಬಿಡ್ತೀಯಲ್ಲ.
ನಿಂಗೆ ಬಾತ್ ಬೇಡ ಬಿಡು, ನಿಂಗೆ ಮೊಯ್ ರೈಸ್ ಬಿಸ್ತೀನಿ.
ಅವರೆಕಾಳು ಕೂಟು ಬಾತು.
ಆಯ್ತು ಆಯ್ತು, ಹಾಕೊಡ್ತೀನಿ ಆಯ್ತು. ಮುಂದಕ್ಕೆ ಇಡ್ಲಿಕ್ಕೆ ಹಿಂಗೆ.
ಹಂಗೂ ಇಟ್ಟಿದೆ ಎಲೆ, ಹಂಗಿಟ್ರೆ ಎಲೆ ಎತ್ಕೊಬಿಡ್ತದೆ.
ಸ್ವಲ್ಪ ನೀರು ಹಾಕೋಣ.
ನೀರು ಹಾಕಾಯ್ತು ಕಣ. ಫೈನಲಿ ಕಜ್ಜಾಯ, ಕಜ್ಜಾಯ, ಬಾಳೆಹಣ್ಣು. ಓ ಬಾಳೆಹಣ್ಣು ಅರ್ಧ ಹಾಕ್ ಮಗ, ಅರ್ಧ ಹಾಕ್ ಮಗ, ಅರ್ಧ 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 ಅರ್ಧ.
ಇಲ್ಲ.
ಹಾಂ, ಸಾಕು ಬಿಡು.
ಇಲ್ಲಿ ನಂಗೆ ಅಲ್ಲಿ ಉಂಗೆ ಬೇಡ, ಉಂಗೆ ಬೇಡ ಬೇಡ. ಇನ್ನೇನ್ ಬೇಕಣ್ಣ? ಏ ಒಂದು ಕವರ್ ತುಂಬ್ಕೊಂಡ್ಬಿಡ್ತೀನಿ. ಎಲ್ಲ ಅಂಗಿ ಅದಕ್ಕೆ. ಹಾಂ ಅಪ್ಪ, ಅಂಗಿ ಮಾಡ್ಕೊಂಡೇವನು.
ಏ ಬಿಚ್ಚಾಕದೆ ಇಲ್ವಾ? ತಗೋ, ಬಿಚ್ಚಾಕದೆ ಇಲ್ವಾ?